ಲಕ್ಷ್ಮೀ ದೇವಮ್ಮ ಕುದೂರಿನ ಅಧಿದೇವತೆ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಆ ತಾಯಿಯ ಆಶೀರ್ವಾದವನ್ನು ಕೇಳಲಿಕ್ಕೆ ಬಂದಿದ್ದೀನಿ. ಊರಿನ ಪ್ರಮುಖವಾದಂಥ ದೇವತೆ, ಇಲ್ಲಿರ್ತಕ್ಕಂಥ ಭಕ್ತಾದಿಗಳ ಇಷ್ಟಾರ್ಥಗಳನ್ನ ನೆರವೇರಿಸ್ತಕ್ಕಂಥ ತಾಯಿ. ಅದರಿಂದ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಅವಳ ಆಶೀರ್ವಾದ ಕೇಳಿದ್ದೀನಿ. ಎಲ್ರಿಗೂ ಕೂಡ ಒಳ್ಳೇದು ಮಾಡವ ತಾಯಿ, ಸಕಾಲಕ್ಕೆ ಮಳೆ ಬೆಳೆ ಕೊಡವ ಅಂತೇಳಿ ಆ ತಾಯಿಯಲ್ಲಿ ಬೇಡ್ಕೊಂಡಿದ್ದೀನಿ.
ಸರ್, ಕೊಂಡದಲ್ಲಿ ಓಡ್ತಾ ಇರುವಂಥ ವೀರ ಮಕ್ಕಳ ಬಗ್ಗೆ ಏನು ಹೇಳ್ತೀರಾ ಸರ್?
ಅವ್ರ ಬಗ್ಗೆ ಏನು ಹೇಳ್ತಕ್ಕಂಥದ್ದು ಏನೂ ಇಲ್ಲ ಹೆಚ್ಚಿಗೆ. ಆದರೆ ಅವರು ಕೂಡ ಹರಕೆ ಕಟ್ಕೊಂಡು ಹರಕೆ ತೀರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬರು ವಿಭಿನ್ನ ರೀತಿಯಲ್ಲಿ ಹರಕೆ ಕಟ್ಕೊಂತಾರೆ. ಅವ್ರ ಮನೇಲಿರ್ತಕ್ಕಂಥ ಸಮಸ್ಯೆ, ಅವ್ರ ವೈಯಕ್ತಿಕ ಸಮಸ್ಯೆ, ಇವೆಲ್ಲವನ್ನು ಕೂಡ ನಮ್ಗೆ ಈಡೇರಿಸವ ಅಂತೇಳಿ ಆ ತಾಯಿಯ ಮೊರೆ ಹೋಗಿ ಅವರು ಕೊಂಡದಲ್ಲಿ ಭಾಗವಹಿಸ್ತಾರೆ. ಅವರೆಲ್ಲರಿಗೂ ಕೂಡ ಆ ತಾಯಿ ಒಳ್ಳೆಯದನ್ನ ಮಾಡ್ತಾಳೆ. ಆ ಒಂದು ನಂಬಿಕೆ ಕುದೂರಿನಲ್ಲಿದೆ. ಅದರಂತೆ ಎಲ್ಲರೂ ಕೂಡ ಆ ಕೊಂಡದಲ್ಲಿ ಭಾಗವಹಿಸ್ತಾರೆ.